ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ಶಿಕ್ಷಕರ ನೇಮಕಾತಿ 2025 ಅಂದರೆ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಏನು, ವಯೋಮಿತಿ ಎಷ್ಟು, ವೇತನ ಎಷ್ಟು, ಯಾವ ರೀತಿ ಇರುತ್ತೆ, ಏನು ಎತ್ತ ಪ್ರತಿಯೊಂದನ್ನು ಕೂಡ ಇದೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇನ್ನು BCom B.Ed apply ಮಾಡ್ಬೋದಾ ಪ್ಲೀಸ್ ಹೇಳಿ, ಅಥವಾ ಪ್ರತಿಯೊಂದೊಬ್ಬರು ಕಮೆಂಟ್ಗೂ ಕೂಡ ಫಿಸಿಕಲ್ ಎಜುಕೇಷನ್ ಟೀಚರ್ ಪೋಸ್ಟ್ ಇದೆಯಾ ಅಂತ ಹೇಳ್ತಿದ್ದೀರಾ. ಹೌದು, ಫಿಸಿಕಲ್ ಎಜುಕೇಷನ್ ಟೀಚರ್ ಪೋಸ್ಟ್ ಇದೆ. ಇದೇ ವಿಡಿಯೋದಲ್ಲಿ ಪ್ರತಿಯೊಂದನ್ನು ಕೂಡ ಹೇಳ್ತಾ ಹೋಗ್ತೀನಿ. ಸೊ ಗಮನ ಬಿಟ್ಟು ಕೇಳಿ ಅಂತ ಹೇಳ್ತೀನಿ. ಸೊ ಇನ್ನು ಇದು ಎಕ್ಸಾಮ್ ಯಾವ ರೀತಿ ಇರುತ್ತೆ, ಯಾವುದೆಲ್ಲ ಕ್ವಾಲಿಫಿಕೇಷನ್ ಬೇಕು, ವೇತನ ಶ್ರೇಣಿ ಹೆಂಗಿರುತ್ತೆ, ನಿಮಗೆ ಅಲ್ಲೇ ಮನೆ ಕೊಡ್ತಾರಾ ಅಥವಾ ನಿಮ್ಮದು ಬಾಡಿಗೆ ವೇತನವನ್ನು ಕೂಡ, ಅಂದರೆ ನಿಮ್ಮದು ನೀವೇನಾದರೂ ಇದಕ್ಕೆ ಸೆಲೆಕ್ಟ್ ಆದರೆ ಸೊ ಅವರೇ ನಿಮ್ಮದು ಮನೆ ಬಾಡಿಗೆನೂ ಅವರೇ ಪೇ ಮಾಡ್ತಾರಾ, ಅಥವಾ ಎಲ್ಲಿ ಇದು ಪೋಸ್ಟ್ಗಳೆಲ್ಲ ಎಲ್ಲಿ ನಡೀತವೆ, ಎಕ್ಸಾಮಲ್ಲಿ ಯಾವ ರೀತಿ ಇರುತ್ತೆ, ಪ್ರತಿಯೊಂದನ್ನು ಕೂಡ ಇದೇ ವಿಡಿಯೋದಲ್ಲಿ ಹೇಳಿದ್ದೀನಿ. ಯಾರು ಕೂಡ ಮಿಸ್ ಮಾಡಬೇಡಿ ವಿಡಿಯೋನ. CTET ಆಗಿರಬೇಕಾ ಅಂತ ಕೇಳಿದ್ದೀರಾ. ಟಿ ಓಕೆ, ಮುಂದೆ ನೀವು ನೋಡ್ತಾ ಹೋಗಿ. ಟೆಟ್ ಹೌದು, ಕೆಲವೊಂದಕ್ಕೆ ಮಾತ್ರ ಟೆಟ್ ಆಗಿರಬೇಕು. ಸೊ ನಾವು ವಿಡಿಯೋನ ನೋಡ್ತಾ ಹೋಗಿ ಗೊತ್ತಾಗುತ್ತೆ ಯಾವುದಕ್ಕೆ ಟೆಟ್ ಆಗಿರಬೇಕು ಅಂತ. ಎಕ್ಸಾಮ್ ಕನ್ನಡದಲ್ಲಿ ಇರುತ್ತಾ ಅಂತ ಕೇಳಿದ್ದೀರಾ. ಓಕೆ, ವಿಡಿಯೋದಲ್ಲೇ ಹೇಳಿದ್ದೀನಿ ಎಕ್ಸಾಮ್ ಕನ್ನಡದಲ್ಲಿ ಇರುತ್ತಾ ಇಂಗ್ಲೀಷಲ್ಲಿ ಇರುತ್ತಾ ಅಂತ. ಸೊ D.Ed ಆಗಿದೆ ಅಂತ ಕೇಳ್ತಿದ್ದೀರಾ. ಸೊ ಇದಕ್ಕೂ ಕೂಡ ಇದೇ ವಿಡಿಯೋದಲ್ಲಿ ಉತ್ತರ ಇದೆ. ಹಿಂದಿ ಮತ್ತು ಇಂಗ್ಲೀಷ್ ಇದಕ್ಕೂ ಕೂಡ ಇದೇ ವಿಡಿಯೋದಲ್ಲಿ ಉತ್ತರ ಇದೆ. ಎಕ್ಸಾಮ್ ಕನ್ನಡದಲ್ಲಿ ಇರುತ್ತಾ ಮ್ಯಾಮ್ ಅಂತ ಕೇಳ್ತಿದ್ದೀರಾ. ಇದನ್ನು ಕೂಡ ವಿಡಿಯೋ ಫುಲ್ ನೋಡಿ, ನಿಮಗೆ ಎಲ್ಲದೂ ಕೂಡ ಇನ್ಫಾರ್ಮೇಷನ್ ಸಿಗುತ್ತೆ. ನಾಳೆ ನೋಟಿಫಿಕೇಷನ್ ಆದಾಗ ಪ್ರತಿಯೊಂದು ಇನ್ಫಾರ್ಮೇಷನು ಕೂಡ ಇನ್ನೂ ಹೇಳ್ತೀನಿ. ಸೊ ಇವತ್ತಿಗೆ no B.Ed, no BA B.Ed ಅಂತ ಕೇಳ್ತೀರಾ. ಪ್ರತಿಯೊಂದನ್ನು ಕೂಡ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಎಲ್ಲವನ್ನು ನೋಡಿ ಅಂತ ಹೇಳ್ತಾ ಇವಾಗ ವಿಡಿಯೋನ ನೋಡ್ತಾ ಹೋಗಿ. ನೋಡಿ, RRB railway ಶಿಕ್ಷಕರ ಹುದ್ದೆ 2025ರ ಅಧಿಸೂಚನೆ ಹೊರಬಿದ್ದಿದೆ. ಸೊ ಆನ್ಲೈನ್ನಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಹೇಗೆ ಎತ್ತ ಅಂತ ನಾನು ಇವಾಗ ಹೇಳ್ತಾ ಹೋಗ್ತೀನಿ. RRB railway ಶಿಕ್ಷಕರ ಹುದ್ದೆಯು 2000 ನೋಡ್ತಾ ಇರ್ಬೋದು. ನಾನು ಅಂಡರ್ಲೈನ್ ಏನು ಮಾಡ್ತೀನೋ ಅದೆಲ್ಲ ಇಂಪಾರ್ಟೆಂಟು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತೆ ನಿಮಗೆ ಲಿಂಕ್ ಹಾಕಿರ್ತೀನಿ ನಮ್ಮ ಗ್ರೂಪಿಗೆ ಜಾಯ್ನ್ ಹಾಕಿ, ಅಲ್ಲೋಗಿ ಜಾಯ್ನ್ ಆಗಿ. ನೀವು KRTT ಯಾರ್ದೆಲ್ಲ ಆಗಿಲ್ವೋ ಅಲ್ಲಿ KRTTಗೆ ಜಾಯ್ನ್ ಆಗಿ, ಅತಿಥಿ ಶಿಕ್ಷಕರು ಅತಿಥಿ ಶಿಕ್ಷಕರಿಗೆ ಜಾಯ್ನ್ ಆಗಿ. ಮತ್ತು ಏನಾದರೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಬೇಕಂದರೆ AJ important information ಅಂತ ಇದೆ, ಅದಕ್ಕೆ ಜಾಯ್ನ್ ಆಗಿ. ಅದೇ ರೀತಿ ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ. ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ನೀವು ಕಾಲ್ ಮಾಡಿ, ಓಕೆನಾ. ಇನ್ನು TET ಯಾರ್ದೆಲ್ಲ ಆಗಿಲ್ವೋ ಅವರು ಕೂಡ ಆನ್ಲೈನ್ ಕ್ಲಾಸ್ ಇರುತ್ತೆ, ಅವರು ಕೂಡ ಜಾಯ್ನ್ ಆಗಿ. ಇವಾಗ ನೋಟಿಫಿಕೇಷನ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ನೋಡ್ಬೋದು, RRB railway ಶಿಕ್ಷಕರ ಹುದ್ದೆಯು 2025 ಅಧಿಸೂಚನೆ ಹೊರಬಿದ್ದಿದೆ. ಸೊ RRB ಶಿಕ್ಷಕರ ಹುದ್ದೆಯು 2025 ಅಧಿಸೂಚನೆಯನ್ನು ಭಾರತೀಯ ರೈಲ್ವೆಯು ಮಂತ್ರಿ ಮತ್ತು ಪ್ರತ್ಯೇಕ ವರ್ಗದ ಅಡಿಯಲ್ಲಿ ಏನು ಮಾಡಿದೆ, ಬಿಡುಗಡೆಯನ್ನು ಮಾಡಿದೆ. ಸೊ ರೈಲ್ವೆ ನೇಮಕಾತಿ ಮಂಡಳಿಯು ವಿವಿಧ ಶಾಲೆಗಳಿಗೆ ರೈಲ್ವೆ ಶಿಕ್ಷಕರ ಹುದ್ದೆಗೆ 753 ಸೀಟುಗಳನ್ನು ಪ್ರಕಟಿಸಿದೆ. ಬೋಧನಾ ಉದ್ಯೋಗ ಆಕಾಂಕ್ಷಿಗಳು ಈ ರೈಲ್ವೆ ಶಿಕ್ಷಕರ ಹುದ್ದೆಗೆ 2025 ಅರ್ಜಿ ಸಲ್ಲಿಸಬಹುದು. 2025ರಲ್ಲಿ ಯಾವುದೇ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪೂರ್ಣಗೊಳಿಸಿದ ಅಭ್ಯರ್ಥಿಗಳು ರೈಲ್ವೆ ಶಿಕ್ಷಕರ ಇಲಾಖೆ ನೇಮಕಾತಿ 2025ರಲ್ಲಿ ಅರ್ಜಿಯನ್ನು ನೀವು ಸಲ್ಲಿಸ್ಬೋದಾಗಿರುತ್ತೆ. ಇದು ಫಸ್ಟ್ ಇನ್ಫಾರ್ಮೇಷನು. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋದಾದರೆ ಪ್ರಾಥಮಿಕ ಶಾಲೆಗಳಿಗೆ ನೀವು ಇನ್ನು ಪ್ರಾಥಮಿಕ ಶಾಲೆಗಳಿಗೆ ಸೊ ಪ್ರಾಥಮಿಕ ಶಾಲಾ ಶಿಕ್ಷಕರು ಆಗಬೇಕಂದ್ರೆ TGT, PTI ಮತ್ತು TGT, ಓಕೆನಾ, ಈ ಅರ್ಹತೆಯನ್ನು ಹೊಂದಿರಬೇಕು. ಓಕೆ, ಇನ್ನು ಸಂಗೀತ ಶಿಕ್ಷಕರು PRT ಮತ್ತು ಮಹಿಳಾ ಸಹಾಯಕ ಶಿಕ್ಷಕರು, ಲ್ಯಾಬ್ ಸಹಾಯಕ, ಗ್ರಂಥಪಾಲಕ ಸೇರಿದಂತೆ ವಿವಿಧ ಹುದ್ದೆಗಳು ಇವೆ. 7/1, ಓಕೆ, 7ನೇ ತಾರೀಕು 1ನೇ ತಿಂಗಳು ಜನವರಿ, ಓಕೆನಾ, ನಾಳೆಯಿಂದ ನೆಕ್ಸ್ಟು 6/2, ಓಕೆ, ನೆಕ್ಸ್ಟ್ ಮಂತ್ 6/2ನೇವರೆಗೂ ಏನೇ ಇರುತ್ತೆ ಲಾಸ್ಟ್ ಡೇಟ್ ಇರುತ್ತೆ. ಅಭ್ಯರ್ಥಿಗಳು ರೈಲ್ವೆ ಇದು ಸ್ಯಾಲ್ರಿ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಅಂದರೆ ತುಂಬ ಸ್ಯಾಲ್ರಿ ಇರುತ್ತೆ, ಓಕೆನಾ, ಏಕೆಂದರೆ ಇದು ಕೇಂದ್ರ ಸರ್ಕಾರದಿಂದ ಕಟ್ತಕ್ಕಂತಹ ಸ್ಯಾಲ್ರಿ. ಹಾಗಾಗಿ ಇನ್ನು ನೋಡ್ಬೋದು ಸೆಂಟ್ರಲ್ ಸ್ಯಾಲ್ರಿ, ಹಾಗಾಗಿ ನಿಮಗೆ ಜಾಸ್ತಿ ಇರುತ್ತೆ. ಅಭ್ಯರ್ಥಿಗಳು ರೈಲ್ವೆ ಮಂಡಳಿಗಳ ಅಧಿಕೃತ ವೆಬ್ಸೈಟ್ನಿಂದ ಅರ್ಜಿಯನ್ನು ಸಲ್ಲಿಸಬಹುದು. ಈ ಬ್ಲಾಗ್ನಲ್ಲಿ ಅರ್ಹತೆ ಮತ್ತು ಶೈಕ್ಷಣಿಕ ಅರ್ಹತೆಗಳ ಪೋಸ್ಟ್ವಾರು ಸೀಟು ವಿವರಗಳ ಮತ್ತು ಅರ್ಜಿ ಪ್ರಕ್ರಿಯೆ ಸೇರಿದಂತೆ 2025ರ ರೈಲ್ವೆ ಶಿಕ್ಷಕರ ಹುದ್ದೆಗಳ ವಿವರಗಳನ್ನು ನಾನಿವಾಗ ಯಾವ ಹುದ್ದೆಗೆ ಏನೇನು ಕ್ವಾಲಿಫಿಕೇಷನು ಪ್ರತಿಯೊಂದನ್ನು ಕೂಡ ಇವಾಗ ಹೇಳ್ತಾ ಹೋಗ್ತೀನಿ. ಪ್ರತಿಯೊಂದು ಕೂಡ ನೀವು ನೋಡ್ತಾ ಹೋಗಿ. ನೋಡ್ಬೋದು, RRB railway ಶಿಕ್ಷಕರ ಹುದ್ದೆಯ ಅವಲೋಕನ 2025. ಹುದ್ದೆಯ ಹೆಸರು ರೈಲ್ವೆ ಶಿಕ್ಷಕರ ಹುದ್ದೆ. ಪರೀಕ್ಷೆ ನಡೆಸ್ತಕ್ಕಂತಹ ಇಲಾಖೆ RRB railway ನೇಮಕಾತಿ ಮಂಡಳಿ. ಅರ್ಹತೆ ಬಂದುಬಿಟ್ಟು ಪೋಸ್ಟ್ಗಳು 753. ಅರ್ಹತೆ ಬಂದುಬಿಟ್ಟು ಪದವಿ, ಸ್ನಾತಕೋತ್ತರ ಪದವಿ ಪ್ಲಸ್ B.Ed. ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ, ಅಲ್ಲೂ ಹೋಗಿ ಕೂಡ ಬೇಕಾದ್ರೆ ನೀವು ಚೆಕ್ ಮಾಡ್ಕೋಬೋದು. ಇನ್ನು ನೆಕ್ಸ್ಟು RRB ಶಿಕ್ಷಕರ ಹುದ್ದೆಯ ಪೋಸ್ಟ್ ವೈಸ್ ಸೀಟ್ ವಿವರಣೆಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ರೈಲ್ವೆ ನೇಮಕಾತಿ ಮಂಡಳಿಯು ಈ RRB ಶಿಕ್ಷಕರ ನೇಮಕಾತಿ 2025ರ ಬಗ್ಗೆ ಅಧಿಕೃತ ಸೂಚನೆಯನ್ನು ಬಿಡುಗಡೆ ಮಾಡಿದೆ. ಭಾರತೀಯ ರೈಲ್ವೆಯಲ್ಲಿ ವಿವಿಧ ಬೋಧಕ ಹುದ್ದೆಗಳಿಗೆ ಒಟ್ಟು 753 ಸೀಟ್ಗಳು ಖಾಲಿ ಇವೆ. ಇವುಗಳಲ್ಲಿ ನೋಡಿ, ಇದು ಇಂಪಾರ್ಟೆಂಟು, RRB, okay, PRT ಸಂಗೀತ ಶಿಕ್ಷಕರು, ಮಹಿಳಾ ಕಿರಿಯ ಶಾಲಾ ಶಿಕ್ಷಕರು ಮತ್ತು ಹೆಚ್ಚಿನವರು ಸೇರಿದ್ದಾರೆ. RRB teacher, okay, post wise break down ಇಲ್ಲಿದೆ. ಅಂದರೆ ಯಾವ ರೀತಿ ಹುದ್ದೆಗಳ ಏನೇನು ಎಲ್ಲ ಕೂಡ ಕೊಟ್ಟಿದ್ದಾರೆ. ಸ್ನಾತಕೋತ್ತರ ಶಿಕ್ಷಕ ಅಥವಾ PGT 187 post. ಸ್ನಾತಕೋತ್ತರ ಶಿಕ್ಷಕ ಅಥವಾ PGT 187 post. ಗ್ರಂಥಪಾಲಕ ಬಂದುಬಿಟ್ಟು 10 ಪೋಸ್ಟ್. ಪ್ರಾಥಮಿಕ ಶಿಕ್ಷಕ PRT, ಓಕೆನಾ, ಪ್ರಾಥಮಿಕ ಶಿಕ್ಷಕ 188. ದೈಹಿಕ ಶಿಕ್ಷಕರ ತರಬೇತಿ ಮತ್ತು ಬೋಧಕ PTI 18, ಮಹಿಳಾ ಸಹಾಯಕ 2, ಸಂಗೀತ ಶಿಕ್ಷಕರ ಪೋಸ್ಟ್ 3, ಇನ್ನು ಲ್ಯಾಬ್ ಸಹಾಯಕ 7, ತರಬೇತಿಯನ್ನು ಪಡೆದ ಪದವೀಧರ ಶಿಕ್ಷಕರು ಅಥವಾ TGT 338, ಒಟ್ಟು 758.
RRB ಶಿಕ್ಷಕರ ಹುದ್ದೆಯ ಪ್ರಮುಖ ದಿನಾಂಕಗಳನ್ನ ನಾವು ನೋಡೋದಾದರೆ, RRB ಶಿಕ್ಷಕರ ಹುದ್ದೆಯು 2025 ಡಿಸೆಂಬರ್ 2025ರಲ್ಲೇ ಘೋಷಿಸಲಾಯಿತು ಮತ್ತು ರೈಲ್ವೆ ವಿವಿಧ ವಿಷಯಗಳಲ್ಲಿ 753 ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ತಮ್ಮ ಸ್ನಾತಕೋತ್ತರ ಪದವಿ ಮತ್ತು ನಿರ್ದಿಷ್ಟ ಡಿಪ್ಲೊಮಾ ಅಥವಾ ವಿಷಯ ಕೋರ್ಸ್ಗಳನ್ನು ಪೂರ್ಣಗೊಳಿಸಿದ ಅಭ್ಯರ್ಥಿಗಳು ಈ ಖಾಲಿ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಇನ್ನು RRB ಶಿಕ್ಷಕರ ನೋಂದಣಿ ಮುಕ್ತ ದಿನಾಂಕ, RRB ಶಿಕ್ಷಕರ ಪೋಸ್ಟ್ಗಳಿಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ, ಪ್ರವೇಶ ಕಾರ್ಡ್ ದಿನಾಂಕಗಳು, RRB ಶಿಕ್ಷಕರ ಪರೀಕ್ಷೆಯ ದಿನಾಂಕಗಳು, ಫಲಿತಾಂಶ ಸಮಯ ಸೇರಿದಂತೆ ಈ ಖಾಲಿ ಹುದ್ದೆಯ ಪ್ರಮುಖ ದಿನಾಂಕಗಳ ಕುರಿತು ಅವರು ನವೀಕರಿಸಬೇಕಾಗಿದೆ. ಈ ಖಾಲಿ ಹುದ್ದೆಗಳಿಗೆ ಸಂಬಂಧಿಸಿದ ಪ್ರಮುಖ ದಿನಾಂಕಗಳು ಇಲ್ಲಿವೆ. 13ನೇ ತಾರೀಕು ಏನು ಮಾಡಬೇಕು? 13 ಡಿಸೆಂಬರ್ 2025 RRB ಶಿಕ್ಷಕರ ಹುದ್ದೆಯ ಕಿರು ಅಧಿಸೂಚನೆಯನ್ನು ಬಿಡುಗಡೆ ಮಾಡಲಾಗಿದೆ. ಓಕೆನಾ? ಕಿರು ಅಧಿಸೂಚನೆಯನ್ನು ಬಿಡುಗಡೆ ಮಾಡಲಾಗಿದೆ. ಇನ್ನು ರೈಲ್ವೆ ಶಿಕ್ಷಕರ ವಿವರಗಳ ಅಧಿಸೂಚನೆ ಬಿಡುಗಡೆ ದಿನಾಂಕ ಶೀಘ್ರದಲ್ಲೇ ಸೂಚನೆ ನೀಡಲಾಗಿದೆ. ಇನ್ನು ಅಪ್ಲಿಕೇಶನ್ಗಳು ಪ್ರಾರಂಭ ಆಗೋದು ಯಾವಾಗ ಅಂದರೆ ಜನವರಿ 7ರಿಂದ ಅಪ್ಲಿಕೇಶನ್ ನಾಳೆಯಿಂದನೇ. ಇನ್ನು ಅರ್ಜಿ ಸಲ್ಲಿಸೋಕ್ಕೆ ಕೊನೆಯ ದಿನಾಂಕ ಫೆಬ್ರವರಿ 6. ಇನ್ನು ನಾಳೆ ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನ್ ನೋಡಿ ಅದನ್ನು ನಿಮ್ಮ TET ಆಗಿರಬೇಕಾ, CT ಆಗಿರಬೇಕಾ, ಕನ್ನಡ ಮೀಡಿಯಮಲ್ಲಿ ಇರುತ್ತಾ, ಇಂಗ್ಲೀಷ್ ಮೀಡಿಯಮಲ್ಲಿ ಇರುತ್ತಾ, ಪ್ರತಿಯೊಂದು ಕೂಡ ನಾನು ಅಲ್ಲೇ ಆನ್ಸರ್ ಮಾಡ್ತೀನಿ. ಇನ್ನು ನೆಕ್ಸ್ಟ್ ಒಂದು ಶಿಕ್ಷಕರ ಉತ್ತರ ಕೀ ಉತ್ತರ ಬಿಡುಗಡೆ ಏಪ್ರಿಲಲ್ಲಿ, ಇನ್ನು ಫಲಿತಾಂಶ ಏಪ್ರಿಲಲ್ಲೇ ಬಿಡುಗಡೆ ಆಗಿರುತ್ತೆ. ನೋಡಿ, ಒಂದೊಳ್ಳೆ ಅಪರ್ಚುನಿಟಿ ಅಂತಲೇ ಹೇಳ್ಬೋದು, ಯೂಸ್ ಮಾಡ್ಕೊಳ್ಳಿ. ಶಿಕ್ಷಕರ ಹುದ್ದೆಯ ಅರ್ಹತೆ ಏನು ಅಂತ ನೋಡೋದಾದರೆ, ಪ್ರಾಥಮಿಕ ಶಿಕ್ಷಕರಿಗೆ B.Ed ಜೊತೆ UG ಕನಿಷ್ಠ 55 ಅಂಕಗಳೊಂದಿಗೆ ನಿರ್ದಿಷ್ಟ ವಿಷಯದಲ್ಲಿ ಇಂಗ್ಲೀಷ್ ಮಾಧ್ಯಮ ಬೋಧನಾ ಕೌಶಲ್ಯಗಳು, ಕಂಪ್ಯೂಟರ್ ಅಪ್ಲಿಕೇಶನ್ ಮತ್ತು ಜ್ಞಾನ, ಕಂಪ್ಯೂಟರ್ ಅಪ್ಲಿಕೇಶನ್ ಮತ್ತು ಜ್ಞಾನ, ಕಂಪ್ಯೂಟರ್ ಅಪ್ಲಿಕೇಶನ್ ಜ್ಞಾನ ಅಂತ. ಓಕೆ, ಇನ್ನು ತರಬೇತಿ ಪಡೆದ ಶಿಕ್ಷಕರು TGT, ಓಕೆನಾ? TGT trained graduate teacher, ಓಕೆನಾ? ಇನ್ನು B.Ed ಜೊತೆಗೆ PG ಕನಿಷ್ಠ 50% ಇರಬೇಕಂತೆ. PG ಏನಾಗಿರಬೇಕು? ಕನಿಷ್ಠ 50% ಇರಬೇಕು. ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲೇ ಬೋಧನೆ ಮಾಡಬೇಕು. ಬೋಧನಾ ಕೌಶಲ್ಯ, ಕಂಪ್ಯೂಟರ್ ಅಪ್ಲಿಕೇಶನ್ಗಳ ಜ್ಞಾನದೊಂದಿಗೆ ನಿರ್ದಿಷ್ಟ ವಿಷಯದಲ್ಲಿ. ಇನ್ನು ಸ್ನಾತಕೋತ್ತರ ಶಿಕ್ಷಕರು PGT, ಓಕೆನಾ? PGT B.Ed ಜೊತೆಗೆ PG ಕನಿಷ್ಠ 50, ಇಂಗ್ಲೀಷ್ ಮಾಧ್ಯಮ, ಬೋಧನಾ ಕೌಶಲ್ಯ, ಕಂಪ್ಯೂಟರ್ ಜ್ಞಾನವನ್ನು ಹೊಂದಿರಬೇಕು. ಸಂಗೀತ ಶಿಕ್ಷಕರು ಸಂಗೀತದಲ್ಲಿ ಪದವಿ, ಲ್ಯಾಬ್ ಸಹಾಯಕ, ಭೌತಶಾಸ್ತ್ರ ಅಥವಾ ರಸಾಯನಶಾಸ್ತ್ರದೊಂದಿಗೆ ಕಿರಿಯ ಮಾಧ್ಯಮಿಕ, ದೈಹಿಕ ಶಿಕ್ಷಕರಾಗಬೇಕು ಅಂದರೆ ದೈಹಿಕ ತರಬೇತಿ ಅಥವಾ BPEನಲ್ಲಿ ಡಿಪ್ಲೊಮೊದೊಂದಿಗೆ ಪದವಿ ಮತ್ತು 10+2 ಇಂಗ್ಲೀಷ್ ಮಾಧ್ಯಮದಲ್ಲಿ ದೈಹಿಕ ತರಬೇತಿ ಶಿಕ್ಷಣ ಕೌಶಲ್ಯಗಳು, ಸಹಾಯಕ ಅಥವಾ ಕಿರಿಯ ಶಾಲಾ ಶಾಲಾ PRT ಶಿಕ್ಷಕ 10+2 ಜೊತೆಗೆ 2 ವರ್ಷಗಳ ಎಲಿಮೆಂಟರಿ ಶಿಕ್ಷಣದಲ್ಲಿ ಡಿಪ್ಲೊಮೊ, ಟೆಟ್ನಲ್ಲಿ ಉತ್ತೀರ್ಣ, ಇಂಗ್ಲೀಷ್, ಓಕೆನಾ? ಯಾರು ಕಿರಿಯ ಶಾಲಾ PRT ಶಿಕ್ಷಕರಿಗೆ ಅಪ್ಲೈ ಮಾಡ್ತೀರೋ, ಸೊ ಅವ್ರು ಏನು ಮಾಡಬೇಕು ಅಂದರೆ TETನಲ್ಲಿ ಉತ್ತೀರ್ಣರಾಗಿರಬೇಕು, ಇಂಗ್ಲೀಷ್ ಮಾಧ್ಯಮದಲ್ಲಿ ಕೌಶಲ್ಯಗಳನ್ನು ಕಲಿಸುವುದು. ಸೊ ಇದಿಷ್ಟು ಕೂಡ ನಾಳೆ ನೋಟಿಫಿಕೇಷನ್ ಆಗುತ್ತೆ. ಸೊ ನಾನು ನಿಮಗೆ ನೋಟಿಫಿಕೇಷನ್ ಚೆಕ್ ಮಾಡಿ ಸೊ ಏನು ಎತ್ತ ಅಂತ ಹೇಳಿ ಹೇಳ್ತಾ ಹೋಗ್ತೀನಿ. ಇನ್ನು RRB ಶಿಕ್ಷಕರ ಹುದ್ದೆ ವಿವರವಾದ ಅಧಿಸೂಚನೆಯನ್ನು PDF 2025ನ್ನು ಬಿಡುಗಡೆ ಮಾಡಲಾಗಿಲ್ಲ. ಏನು ಅಂದರೆ ನೋಟಿಫಿಕೇಷನ್ ಆಗಿದೆ, ಅಂದರೆ ನಿಮಗೆ ಅಧಿಸೂಚನೆಯನ್ನು ಇನ್ನೂ ಬಿಡುಗಡೆ ಮಾಡಿಲ್ಲ, ನಾಳೆ ಮಾಡ್ತಾರೆ. ರೈಲ್ವೆ ಮಂಡಳಿಗಳ ಅಧಿಕೃತ ವೆಬ್ಸೈಟ್ನಲ್ಲಿ ಶೀಘ್ರದಲ್ಲೇ ಬಿಡುಗಡೆ ಮಾಡಲಾಗಿದ್ದು, ಸೊ ಈ 2 ವಾರಗಳಲ್ಲಿ RRB ಶಿಕ್ಷಕರ ಹುದ್ದೆಯ ಅಧಿಕೃತ ಅಧಿಸೂಚನೆ 2025ನ್ನು ಡೌನ್ಲೋಡ್ ಮಾಡಬಹುದು ಅಂತ ಹೇಳ್ತಾರೆ. ಸೊ ನಾಳೆ ನಿಮಗೆ ನೋಟಿಫಿಕೇಷನ್ ಏನು ಎತ್ತ ಅಂತ ಹೇಳ್ತೀನಿ. ಸೊ ವಯೋಮಿತಿ ಎಲ್ರಿಗೂ ಗೊತ್ತು, 18ರಿಂದ 48 ವರ್ಷ ವಯೋಮಿತಿ ಇರುತ್ತೆ. ಸೊ ಪ್ರಾಥಮಿಕ ಶಿಕ್ಷಕರಿಗೆ 18ರಿಂದ 48 ವರ್ಷ, ತರಬೇತಿ ಪಡೆದ ಪದವೀಧರ ಶಿಕ್ಷಕರು 18ರಿಂದ 48, ಸ್ನಾತಕೋತ್ತರ ಶಿಕ್ಷಕರು 18ರಿಂದ 48, ಸಂಗೀತನೂ ಅಷ್ಟೇ, ಪ್ರತಿಯೊಂದು ಕೂಡ 18ರಿಂದ 48. ಶುಲ್ಕ ಬಂದುಬಿಟ್ಟು OBC, UR ಮತ್ತು EWSಗೆ 500 ಇರುತ್ತೆ. SC, ST, PWDಗೆ 200 ಇರುತ್ತೆ. ರೈಲ್ವೆ ಶಿಕ್ಷಕರ ವೇತನ ಬಂದುಬಿಟ್ಟು, ಸೊ ವೇತನವನ್ನು ನಾವು ನೋಡೋದಾದರೆ ಏಳನೇ ಕೇಂದ್ರ, ಓಕೆ, ಏಳನೇ ಕೇಂದ್ರ ವೇತನ ಆಯೋಗದ ಪ್ರಕಾರ ಶಿಕ್ಷಕರ ಹುದ್ದೆಗಳು ಆಧಾರದ ಮೇಲೆ ಮೂಲ ವೇತನವನ್ನು ಪಡೆಯುತ್ತಾರೆ. ಇದು ಓಕೆ, ನೋಡ್ಬೋದು, ಈ ಕಡೆ ಹೇಳ್ತೀನಿ ಒಂದು ನಿಮಿಷ. ಅಭ್ಯರ್ಥಿಗಳ ಮನೆ ಬಾಡಿಗೆ ಭತ್ಯೆಗಳು, ತುಟ್ಟಿ ಭತ್ಯೆಗಳು, PF ಪ್ರಯೋಜನಗಳು, ವೈದ್ಯಕೀಯ ಸೌಲಭ್ಯಗಳನ್ನು ಒಳಗೊಂಡಂತೆ ಹೆಚ್ಚುವರಿ ಭತ್ಯೆಗಳನ್ನು ಪಡೆಯುತ್ತಾರೆ. 2800 GPಯೊಂದಿಗೆ 35,400ರಿಂದ 44,900. RRB PGT, okay, RRB PGT 47,600. RRB TGT, ಓಕೆನಾ, ಇದು 44,900. ಓಕೆ, ಇದು RRB PGT 44,900. ಇನ್ನು ಸೊ RRB PRT 35,400. ಇನ್ನು ರೈಲ್ವೆ ಮಹಿಳಾ ಸಂಗೀತ ಶಿಕ್ಷಕರು 35,400. ರೈಲ್ವೆ ಸ್ಕೂಲ್ ಲ್ಯಾಬ್ ಸಹಾಯಕ 25,500. ಇನ್ನು ಜೂನಿಯರ್ ಸಹಾಯಕ ಜೂನಿಯರ್ 35,400. RRB ಶಿಕ್ಷಕರ ಹುದ್ದೆಗೆ ಆಯ್ಕೆ ವಿಧಾನ ಯಾವ ರೀತಿ ಇರುತ್ತೆ ಅಂದರೆ, RRB ಶಿಕ್ಷಕರ ಹುದ್ದೆಯ ಆಯ್ಕೆ ಪ್ರಕ್ರಿಯೆಯು ಆನ್ಲೈನ್ ಪರೀಕ್ಷೆಗಳು, ಅಭ್ಯಾಸ ಜ್ಞಾನ ಪರೀಕ್ಷೆಗಳು, ದಾಖಲೆ ಪರಿಶೀಲನೆ ಮತ್ತು ಭಾಷಾ ಪ್ರಾವೀಣ್ಯತೆಯ ಪರೀಕ್ಷೆಗಳಂತಹ ವಿವಿಧ ಹಂತಗಳನ್ನು ಒಳಗೊಂಡಿದೆ. ಆನ್ಲೈನ್ ಮೌಲ್ಯಮಾಪನ ಪರೀಕ್ಷೆ, ಕಂಪ್ಯೂಟರ್ ಆಧಾರಿತ MCQ ಪರೀಕ್ಷೆ, ಪ್ರಾಯೋಗಿಕ ಮೌಲ್ಯಮಾಪನ ಪರೀಕ್ಷೆ, ಪ್ರಾಯೋಗಿಕ ಜ್ಞಾನ ಮತ್ತು ಬೋಧನಾ ಕೌಶಲ್ಯಗಳನ್ನು ಪರೀಕ್ಷಿಸಲು ಕೌಶಲ್ಯ ಪರೀಕ್ಷೆ, ಭಾಷಾ ಪ್ರಾವೀಣ್ಯತೆ ಪರೀಕ್ಷೆ, ಇಂಗ್ಲೀಷ್ ಮಾಧ್ಯಮದಲ್ಲಿ ನಿಮ್ಮ ಬೋಧನಾ ಪ್ರಾವೀಣ್ಯತೆಯನ್ನು ಪರೀಕ್ಷಿಸಲು 30 ನಿಮಿಷಗಳ ಪರೀಕ್ಷೆ. ಸೊ ಇನ್ನು RRB ಶಿಕ್ಷಕರ ಹುದ್ದೆಗೆ ಅರ್ಜಿ ಪ್ರಕ್ರಿಯೆ ಹೆಂಗಿರುತ್ತೆ ಅಂದರೆ, ಲಕ್ಷಗಟ್ಟಲೆ ಆಕಾಂಕ್ಷಿಗಳು 2025ರ RRB ಶಿಕ್ಷಕರ ಹುದ್ದೆಗೆ ಅರ್ಜಿ ಸಲ್ಲಿಸಲು ಸಿದ್ಧರಾಗಿದ್ದಾರೆ. ಸೊ ಶಿಕ್ಷಕರ ಹುದ್ದೆಗೆ ಅರ್ಜಿ ಸಲ್ಲಿಸುವ ಸಂಪೂರ್ಣ ವಿಧಾನವನ್ನು ತಿಳಿದುಕೊಳ್ಳಬೇಕಂದ್ರೆ ನೀವು, ನಾನು ವೆಬ್ಸೈಟನ್ನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಕೋಬೋದು. ಇನ್ನು ನಾಳೆ PDF ಬಿಡ್ತಾರೆ, ಅದನ್ನು ಕೂಡ ನಿಮಗೆ ಸೊ ಪ್ರತಿಯೊಂದನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ನೀವು ಅರ್ಜಿ ಸಲ್ಲಿಸಲು ಬಯಸುವ RRB ಶಿಕ್ಷಕರ ಹುದ್ದೆಗಳನ್ನು ಆಯ್ಕೆ ಮಾಡಿಕೊಂಡು ನೆಕ್ಸ್ಟು ಇದು PDFನ ನಾನು ನಾಳೆ ಹಾಕ್ತೀನಿ ಅಂತ ಹೇಳ್ತಾ, ಸೊ ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಅದೇ ರೀತಿ ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ ಸಿಗ್ತವೆ. ಓಕೆ, ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ನೀವು ಕಾಲ್ ಮಾಡಿ. Thanks for watching, bye, take care.